ಹ್ಮ್
ಹಂಗಲ್ಲಮ್ಮ, ಹಿಂಗ್ ತಿರುಗಿಸು, ಹಂಗೆ ಹಂಗೆ ತೋರ್ಸು.
ಇನ್ನಂಗ ನಾಯಿ.
ಆ ಕಡೆ ಹಿಂದೆ ಹಿಂದೆ ಎಳ್ಕ ಕೈನ ಹಂಗ.
ಹ್ಮ್
ಕೈ ಫುಲ್ ನೋಡಿ ತೋರಿಸ್ತೀನಿ ಇರು.
ನಿನ್ನಡಿ ಏನ್ ತೋರ್ಸು.
ಹಂಗೆ ತೋರ್ಸ್ತೀನಿ.
ಎಲ್ಲ ದಾನೇ ಆಗಿಲ್ಲ.
ನಾನಾಗೈತೆ ನೋಡ್ತೈತೆ.
ಹ್ಮ್ ರೋಡ್ ನಿಂಗೆ ತೋರ್ಸ್ಬೇಕು ಹಿಂಗೆ
ಹಂಗ. ಹ್ಞೂ, ಹಿಂದೆ ಕೈ ಎತ್ತು, ಹಿಂದಕ್ಕ ಫುಲ್ಲು.
ಹಿಂಗೆ.
ಹ್ಞೂ, ಫುಲ್ ಕೈ ಎತ್ತು ಅಂತ.
ಓ, ಈ ಮುಂದೆ ಕಾಣಿಸ್ತಾ ಇರೋದಾ?
ಹಾ, ಇವಾಗ ನೀನ್ ನೋಡ್ಕೊ ಹಂಗೆ.
ಹ್ಮ್
ಹಾ, ಇವಾಗ ಇಲ್ಲಿ ಮುಂದೆ ಕೇಳ್ತೀನಿ ನಿಂಗೆ.
ಹ್ಮ್
ಹ್ಞೂ, ನಾನು ಕಾಣಿಸ್ತೀನಿ.
ಹ್ಮ್ ಬಲೆ ಚೆನ್ನಾಗಿದ್ಯಾ?
ಬೇಕಂದ್ರೆ ನಿಂಗೆ ಉದ್ದ ಬೇಕಂದ್ರೆ ಅದನ್ನ ಹಿಂಗ್ ಮಾಡ್ಬೋದು.
ಬೇಡ ಸ್ವಾಮಿ.
ಹ್ಮ್.
ಹ್ಮ್ ಹೆಂಗಿದೆ ನೋಡ್ ಕರ್ರಗ.
ಅಯ್ಯಯ್ಯೋ
ನಾನ್ ನೋಡ ಬೆಳ್ಳಗ ಇದ್ದೀನಿ.
ಅಯ್ಯೋ, ನೋಡಪ್ಪ, ನಮ್ಮ ಅಮ್ಮನ ವ್ಲಾಗ್ ಮಾಡ್ತದಪ್ಪ ಇವಾಗೆಲ್ಲ. ವ್ಲಾಗ್ ಎಲ್ಲ ಮಾಡ್ತೈತಪ್ಪ ನೋಡು. ನಾನೇ ನಾನೇ ಮಾಡ್ತಾ ಇಲ್ಲ.
ಲಬ್ಬರ್ ಓ ಲಬ್
ಹಾ, ಇವ್ರೇ ಇವ್ರೇ ಮಾಡ್ತಾರ ವ್ಲಾಗು. ನಾವೇನ್ ಮಾಡೋಣ? ನಾವೇನ್ ಮಾಡಿದ್ದೀರಿ? ಮುನ್ನೂರು ರೂಪಾಯಿ ಕೊಟ್ರಂತೆ ಸೆಲ್ಫಿ ಸ್ಟಿಕ್ ವಿಡಿಯೋ ವ್ಲಾಗ್ ಮಾಡಕ. ನೋಡ್ರಿ, ನೋಡ್ ರೋಡ್ ತೋರ್ಸು ಇವಾಗ ನಮ್ಮೂರ್ನ. ಸೊ ನಮ್ಮೂರಲ್ಲ ಇದು, ಊರೂರು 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 ಇದು, ನಮ್ಮೂರಲ್ಲ.
ಸುಣ್ಣಘಟ್ಟ.
ನಮ್ಮೂರ್ನೆಲ್ಲ ತೋರ್ಸ್ಬಿಟ್ರೆ ಅಷ್ಟೇ. ನಮ್ಮೂರೆಲ್ಲ ಈ ಊರವ್ರು ನೋಡ್ಬಿಟ್ರೆ
ಇದು ಕಿಂಬರ್ಲೈಟ್ ಅಂತ ಫ್ಯಾಕ್ಟ್ರಿ.
ಕಿಂಬರ್ ಲೈಟ್. ಓ, ಇಲ್ಲಿ ಈ ಕಿಂಬರ್ ಲೈಟ್ ಅವರು ಸೈನ್ಸ್ ಕಂಪ್ನಿ ಅದು.
ಕಿಂಬರ್ಲೈಟ್ ಫ್ಯಾಕ್ಟ್ರಿ ಕಂಪನಿ ಅದು.
ಆದ್ರೆ ಪೂಜೆ ಮಾಡ್ತಾರೆ ದೇವ್ರನ್ನ ಫುಲ್ಲು.
ದೇವ್ರನ್ನ ಪೂಜೆ ಮಾಡ್ತಾರೆ.
ಹ್ಞೂ, ಹೌದೌದು.
ಇದು ಗಾರ್ಮೆಂಟ್ಸ್ ಹೋಗೋ ರೋಡು ನೋಡಿ.
ಹ್ಮ್, ಇಲ್ಲಿ ಈ ಕಡೆ ಈ ರೋಡಾಗ ಹೋದ್ರೆ ಯಾವ್ದು ಯಾವ್ದು ಸೀರಿಯಲ್ ನಿಮ್ದು?
ಇದು ಗಾರ್ಮೆಂಟ್ಸ್ ಬೆಂಗಳೂರು.
ನಿಮ್ ಸೀರಿಯಲ್ ಯಾವ್ದು?
ಇದು ಏನು ನಾನಿನ್ನ ಬಿಡಲಾರೆ.
ಯಾವ್ದೋ? ಹ್ಞೂ, ನಾನಿಲ್ಲ ಬಿಡಲ್ಲ ರೀ ಸೀರಿಯಲ್ ಅಂತೆ.
ಯಾ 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 ಯಾ
ಅದ್ ಯಾವ್ದೋ ಸೀರಿಯಲ್ ದೆವ್ವದಂತೆ, ದೆವ್ವನೇ ಕಾಣಿಸ್ತಲ್ಲ ನಮ್ದು ಅದ್ರಾಗ.
ಕಾಣಿಸ್ತಾ ಇಲ್ಲ ನೋಡಿ. ರೋಡಾಗೆಲ್ಲ ಕ್ರಿಕೆಟ್ ಆಡ್ತಾವ್ರ ಹುಡುಗರು.
ಹ್ಞೂ, ರೋಡಾಗೆಲ್ಲ ಆಟ ಆಡ್ತವ್ರಪ್ಪ.
ಓ ಡಬ್ಲ್ಯೂ ಡಬ್ಲ್ಯೂ.
ಹಂಗೆ ತೋರ್ಸ್ಬೇಡ, ಕೈ ಹಿಂದಕ್ಕೆ ಎತ್ತು, ಕೈ ಫುಲ್ ಬಿಡು ಹಿಂಗೆ.
ಹ್ಮ್
ಹ್ಞೂ, ಹಂಗೆ ತೋರ್ಸು, ಹಿಂದಕ್ಕೆ ಎತ್ತು ಕೈನ. ಹ್ಞೂ, ಹಂಗೆ.
ನನ್ ಕೈ ನೋವು ಬಂದ್ಬಿಟ್ರೆ.
ಕೈ ನೋವು ಏನ್ ಯಾವಾಗ ಇರ್ತಾನೆ ಹಂಗೆ?
ಕಾಡ್ ತರ ಇದೆ ನೋಡಿ ನಮ್ಮದು ಊರು. ಕಾಡು ಕಾಡು ಕಾಡ ಮಧ್ಯದಲ್ಲೇ ಬರ್ತಾ ಇದ್ದೀವಿ. ಹೆಣ್ಮಕ್ಳು
ನಮ್ಮೂರ್ ಇವ್ರೆಲ್ಲ ನಮ್ಮೂರಲ್ಲಿ ನೋಡ್ಬಿಟ್ಟೆ ಬಾಯಿ ಮೇಲೆ ಬೆಟ್ಟಿಕೊಂಡ್ಬಿಡ್ತಾರೆ ಅಷ್ಟೇ.
ಹ್ಮ್ ಅಷ್ಟೇ.
ಓ, ಯಾವ್ದೋ ಹುಡುಗ ಸೈಕಲ್ ತುಳ್ಕೊಬರ್ತಾನೆ ನೋಡ್ರಿ.
ಹಾ ನೋಡಿ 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 ನೋಡಿ. ಹಾ ಸೈಕಲ್ ಹಾ ಹಾಯ್ ಮಾಡಿ.
ಆಯ್ ಮಾಡು, ಆಯ್ ಮಾಡು.
ಯಪ್ಪ ದೇವ್ರೇ, ಆಮೇಲೆ ಹೊಟ್ಟೆಲಿ ಮುರುಳೆಲ್ಲ ಹಾಕೊಂಡ್ಬಿಡ್ತಾರೆ.
ನೋಡಿಲ್ಲಿ ನಮ್ ಗಾಡಿ ಆಕ್ಸಿಡೆಂಟ್ ಆಗ್ಬಿಟ್ಟು ಬಿದ್ದೋಗ್ಬಿಟ್ಟು ಗ್ಯಾರೇಜ್ ಆಗ್ಬಿಟ್ಬಿಟ್ಟಿತ್ತು. ಗ್ಯಾರೇಜ್ ಅಂತ ಶೋರೂಮ್ ಆಗ.
ಇದು ನಮ್ಮ ಅಪ್ಪ
ಹ್ಮ್, ನಮ್ಮ ಗಾಡಿ ನೋಡ್ರಿ.
ಅಯ್ಯೋ, ಕರೆಕ್ಟಾಗ ಕರೆಕ್ಟಾಗಿ ಹ್ಯಾಂಡಲ್ ಮಾಡಕ್ಕೆ ಗೊತ್ತಲ್ಲ ನಾನು ಇದನ್ನ ಇದನ್ನ ಫಸ್ಟ್ ಟೈಮ್ ಫಸ್ಟ್ ಟೈಮ್ ಮಾಡ್ತಾ ಇರೋದು, ಅದಕ್ಕೆ.
ನಾಯಿ ಬರ್ತಾ ಇದೆ ಅಡ್ಡ. ಕೈ ನೋವಲ್ಲ. ಹಾ, ಅದಕ್ಕೆ ದಯವಿಟ್ಟು ಕ್ಷಮಿಸ್ಬಿಡಿ.
ಹ್ಮ್ ಕ್ಷಮಿಸೋದೆಲ್ಲ ಏನಿಲ್ಲಪ್ಪ, ಏಂತಕ್ಕೆ ಕ್ಷಮಿಸ್ತಾರೆ ಹೇಳು? ಚೆನ್ನಾಗಿದ್ರೆ ನೋಡ್ತಾರೆ, ಇಲ್ಲಾಂದ್ರೆ ನೋಡಲ್ಲ ಅಷ್ಟೇ.
ನೋಡಲ್ಲ ಅಷ್ಟೇ, That's all.
ಹ್ಮ್ ಇವಾಗ ಎಲ್ಲೋಗ್ತಾರದ್ ನಾವು?
ನಾವು ಇವಾಗ ರೈಲ್ವೆ ಸ್ಟೇಷನ್ ಹೋಗ್ತಾ ಇದ್ದೀರಿ.
ಏಂತಕ್ಕ ರೈಲ್ವೆ ಸ್ಟೇಷನ್ಕ?
ಒಂದು ಟ್ಯಾಬ್ಲೆಟ್ ತಗೊಂಡ್ಬರ್ಬೇಕು, ಶುಗರ್ ಟ್ಯಾಬ್ಲೆಟ್.
ಯಾರ್ಕ?
ನನಗೆ ನನಗೆ ಶುಗರು.
ಹಾ, ಯಾರ್ ಕರ್ದಿದ್ದು?
ನಮ್ಮ ಹಸ್ಬೆಂಡ್
ಹಾ, ಹಸ್ಬೆಂಡ್ ಹಸ್ಬೆಂಡ್ ಅಂತ, ಹಸ್ಬೆಂಡ್.
husband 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 husband.
ಅಯ್ಯೋ,
ಲೇ, ಒಂದು ಕೈಯ ಗಾಡಿ ಓಡ್ತಾ ಇದೆಯೋ, ಹುಷಾರ್ ಮಗ.
ಸಾಕದಾಗೈತಲ್ಲ? ವಾವ್, ಸೂಪರ್, ಸಾಕತ್ತಾಗಿ ಕಾಣಿಸ್ತದ ಮಾತ್ರ. ಹಾ, ಸರಿ ಸರಿ, ಆಮೇಲೆ ಮಾಡೋಣ ಅಲ್ಲಿ.
ಓಕೆ, ಬಾಯ್ ಬಾಯ್.
ಪಪ್ಪ ಪಪ್ಪ ಬರ್ತದಲ್ಲ, ಅವಾಗ ಮಾಡೋಣ.
ಹ್ಞೂ, ಮಾಡು ಮಾಡು.
ಪಪ್ಪ ಗಾಡಿ ಓಡಿಸೋದು, ನಾನು ಮಾಡ್ತೀನಿ ಅವಾಗ.
ಹಾ, ನೀನ್ ಮಾಡು.
ನೋಡ್ರಿ ನೋಡ್ರಿ, ಹಿಂಗೆ ಪೊಲೀಸರೆಲ್ಲ ಇದ್ರು, ಆದ್ರೂ ಮೂರ್ ಮೂರ್ ಜನ ಹೋಗ್ತಾರೆ ವಿಡಿಯೋ ಮಾಡ್ಕೊಂಡು.
ಹ್ಮ್ ಮೂರ್ ಮೂರ್ ಜನ ಹೋಗ್ತಾ ಇದೀವಿ ನಾವ್ ಹೆಂಗೆ?
ನೋಡಿ ನೋಡಿ,
ಗಾಡಿ ಕರೆಕ್ಟಾಗಿ ಓಡ್ತದನು?
ಓಡ್ತಾ ಐತಲ್ಲ,
ಜರ್ಕೊ ಜರ್ಕೋತ ಜರ್ಕೊಡಿಲ್ಲ.
ಏನ್ ಹೊಡಿತಲ್ಲಪ್ಪ ನೋಡಿ.
ಆಗಲ್ಲಪ್ಪ. ನಾನು ಹಿಡ್ಕೊಂಡ್ರೆ ಯಾಕೆ ಹೊಡಿತದೆ?
ಏನಪ್ಪ ಗೊತ್ತಿಲ್ಲ. ಉದ್ದ ಮಾಡ್ಬೇಕು ಇದನ್ನ, ಉದ್ದ ಮಾಡಿದ್ರೆ ನಿನ್ ನೀನ್ ಕಾಣಿಸೋದು.
ನೋಡಿ, ಇವಾಗ ಇಲ್ಲಿ ಜರ್ಕೊಡಿ.
ಅಲ್ಲೋಡ್ರಿ ಅಲ್ಲೋಡ್ರಿ, ನಾವು ರೈಲ್ವೆ ಸ್ಟೇಷನ್, ದೊಡ್ಡಬಳ್ಳಾಪುರ ರೈಲ್ವೆ ಸ್ಟೇಷನ್ ರೈಲ್ವೆ station ಯಾವ್ದು?
ಈ ಸತಿ
ಹಾ,
ಸಾವಿರ ಬಿಡ್ರಿ ಆಯ್ತು
ಯಾರ್ದು?
ಈ ಗಾಡಿ.
ಸುಜುಕಿ ಶೋರೂಮ್ಕಾ?
ಹಾ,
ಹ್ಞೂ ಸರಿ. ಹಾ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಕಾಣಿಸ್ತೈತೆ
ಯಾವಾಗ ಯಾವಾಗ ಇದು?
ಬೇರೆ ಕಡೆ ಎಲ್ಲ ಹಾಕ್ಸ್ಕೊಬತ್ತಾ ಇರಲಿಲ್ಲ.
ಕಾಣಿಸ್ತೈತೆ ಕಾಣಿಸ್ತೈತೆ. ಮೂರ್ ಜನ ಕಾಣಿಸ್ತೈತೆ.
ಹಾ, ಕಾಣಿಸ್ತೈತೆ ಕಾಣಿಸ್ತೈತೆ. ಪೊಲೀಸರು ಬಂದ್ರೆ ಕಾಣಿಸುತ್ತೆ.
ಇದು ಯಾವ್ದಿದು? ಯಾವ್ದು ಅಂಡರ್ ಪಾಸ್?
Railway bridge under pass, railway bridge under pass.
ಏ ನೋಡಿ, ಲೈಟ್ ಮಾಡ್ಬಿಟ್ಟು ಲೈಟ್ ಆನ್ ಮಾಡೋಣ,
ಹ್ಮ್
ಆಮೇಲೆ ಆನ್ ಮಾಡ್ತೀನಿ ಬರ್ಬೇಕಾದ್ರೆ ಲೈಟು.
ಹ್ಮ್ ಮಾಡಕ್ ಕೆಲ್ಸ ಇಲ್ಲ ನೀನು.
ನೋಡಪ್ಪ, ನಾ ಮಾಡ್ತೀನಿ ಹಂಗೆ ನೋಡು ಇವಾಗ ವಿಡಿಯೋ.
ಮಾಡಪ್ಪ,
ಒಂದ್ ಹಾಡಾಡ ಹಂಗೆ ಆಯ್ತು.
ನೀನ್ ಆಡು.
ನೀನ್ ಆಡಮ್ಮ,
ಮಾತ್ರೆ ತಗೋಬೇಕು. ಬೇಡ ನಂಗೆ ಮಾತ್ರೆಗಳು.
ಆಡಮ್ಮ, ಹಾಡಾಡಮ್ಮ ಒಂದು
ಎಂತ ಹಾಡು ಹೇಳೋದು?
ಎಂತಾದ್ರೂ ಆಡು.
ಬಂದರು ಬಂದರು ಬಾವ ಬಂದರು, ಬಂದರು ಬಂದರು ಬಾವ ಬಂದರು.
ಅವರು ಬಾವ ಬಂದರು, ಎಲ್ ಬರ್ತಾರ ಬಾವ?
ಬಂದರು ಬಂದರು ಬಾವ ಬಂದರು. ಹಸ್ಬೆಂಡು ಹಸ್ಬೆಂಡು ಏನ?
ಅವನೊಬ್ಬನ.
ಗುಡ್ಸ್ಕೊಂಬಂದಿದ್ನಲ್ಲ, ಅವನ್ ಕರ್ಕೊಂಡ್ ಪೇಟೆಗೆ ಹೋಗವ್ನೆ.
ಹಾ ಹಾ
ನಾವು ಸ್ವಲ್ಪ ಹಿಂದೆ ಬಂದ್ವಿ.
ಹಾ
ನೋಡ್ರೆ ಅವ್ರು ಹೊಲ್ಟೆ ಹೋಗೋರು. ಎಲ್ಲಿದ್ರೆ ಅಂದ್ರೆ ಪೇಟೆಗಿದೀವಿ ಅಂತಾರೆ.
ಹಾ
ಏ ಅಲ್ಲೇ ಇರ್ರಿ ಅಲ್ಲೇ ಇರ್ರಿ, ಐದ್ ನಿಮಿಷ ಬರ್ತೀವಿ ಅಂತಾರೆ.
ನೀನ್ ನೋಡಿ ಎಲ್ಲಿದ್ದ.
ಹೋಗಲಿ ಈಗ ಬತ್ಕೊಂಡು ನಾನು ಮಾತ್ರೆ ತರ್ಬೇಕು, ಹೋಯ್ತೀನಿ ಕಬಡ್ಡಿ ಮೆಡಿಕಲ್ ಹೋಗ್ಬೇಕು.
ಹಾ ಹ್ಮ್
ಏ ಬಂದ್ ನಾನೇನ್ ಐಡಿಯಾ ಮಾಡ್ದೆ, ಅವ್ರ ಅಲ್ಲಿ ಕುತ್ಕೋತಾರೆ.
ಈ ತರ ಶೇಕ್ ಆಗ್ತದಲ್ಲ, ಹನ್ನೊಂದ್ರಲ್ಲಿ ಶೇಕ್ ಆಗುತ್ತೆ.
ಏನ್ ಚೆಕ್ ಆಗ್ತದೆ?
ಮೊಬೈಲು ನಮ್ದ್ರಲ್ಲಿ ವಿಡಿಯೋ ಮಾಡಿದಾಗ ನೋಡಿ ತರ ಇರಿಸಿದಾಗ
ಮೊಬೈಲ್ದು
ಹಾ
ಅದು ಶೇಕ್ ಆಗೋದು, ಹಂಗೆ ಶೇಕ್ ಆಗಿರೋ ತರ ಕಾಣಿಸುತ್ತಲ್ಲ ಮುಖಗಳು
ನಿಲ್ಸು. ನನ್ ನಂದ್ರಾಗ
ಹನ್ನೊಂದ್ರಲ್ಲಿ ನಿಲ್
ಹನ್ನೊಂದ್ರಲ್ಲಿ.
ನಂದ್ರಾಗ ಜಂಕ್ ಫೈಲ್ಸ್ ಜಾಸ್ತಿ ಆಗ್ತದೆ, ಅವು ಎಲ್ಲ ಡಿಲೀಟ್ ಮಾಡ್ಬೇಕು.
ಹಾ ಹಾ
ಅದೆಲ್ಲ ಪರ್ಕೆನ ಡಿಲೀಟ್ ಮಾಡ್ಕೊಡು ನನ್ಗೆ. ಪರ್ಕೆ ಪರ್ಕೆ ಕೊಡ್ಸು ನನ್ಗ.
ಹಾ
ನಾನು ಹುಡುಕಿ ಹುಡುಕಿ ಹೋದೆ, ಸಿಕ್ಕೇ ಇಲ್ಲ ನನ್ಗ.
ಆಪ್ ಇರುತ್ತೆ ನೋಡ.
ಏನೋ ಅನೌನ್ಸ್ಮೆಂಟ್ ಮಾಡ್ತಾವ ನೋಡಮ್ಮ.
ಅನೌನ್ಸ್ಮೆಂಟ್ ಉಚಿತ, ಏನೋ ಉಚಿತ ಅಂತ
ಏನೋ ಉಚಿತ ಇದು ಗರ್ಭಿಣಿಯರಿಗೆ.
ಗರ್ಭಿಣಿಯರಿಗೆ.
ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರ ಆಸ್ಪತ್ರೆ ಸಹಕಾರದೊಂದಿಗೆ ಅಕ್ಟೋಬರ್ ಹದಿನಾಲ್ಕು ಇದೇ ಮಂಗಳವಾರ
ಹಾಯ್ ಮಾಡ್ತಾರ
ಅವ್ರಕ ಆ ಆಟೋ ಅಂತಂತೆ ಹೋಗ ಹಾಯ್ ಮಾಡ್ಬೇಕಂತ ಅವರು.
ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೂ ನುರಿತ ವೈದ್ಯರ ತಂಡದಿಂದ ಮಕ್ಕಳಿಲ್ಲದಂತವರಿಗೆ ಉಚಿತ ತಪಾಸಣೆ ಏರ್ಪಡಿಸಲಾಗಿದೆ.
ಆ ಕಡೆ ಹಾಯ್ ಮಾಡು, ಹಾಯ್ ಹಾಯ್
ಕೆಲವರಿಗೆ
ಅವ್ರು ಏನು ಮಾಡ್ತಾನೆ
ಮಾಡ್ತಾ ಇಲ್ಲ ಅವರು. ನಾನ್ ಹೇಳ್ದೆ ಹಾಯ್ ಮಾಡು ಅಂತ, ಅವ್ರು ಮಾಡಿಲ್ಲ, ತಿರ್ಕೊಂಬಿಟ್ರು ಅವ್ರ ಆ ಕಡೆ.
ನಾನು ಹೇಳ್ದೆ. ಇವಾಗ ನೋಡು, ಒಂದ್ ತೋರಿಸ್ತೀನಿ ನಾನು ಇವಾಗ. ಅಲ್ಲಿ ಸೈಕ್ ಮಾಡ್ತೀನಿ ಇವಾಗ. ಓದಿದ್ದ ಓದಿ ಓದಿದಿಲ್ಲ ಜನ ಜನ ಸಾಗರ ಓ ಅಂತೀನಿ.
ಹ್ಮ್ ಹಾ
ಅಯ್ಯೋ. ಹಾ
ಮೊನ್ನೆ ನೈಟ್ ಹೋಗಿ ಬಂದ್ರಮ್ಮ, ಸಖತ್ತಾಗೈತೆ ಕರೀನೋ
ಎಲ್ಲಿಗೆ
ಓಜಿಕ ಮತ್ತೆ
ಅಲ್ಲ.
ಕಾಂತಾರ?
ಕಾಂತಾರಕ.
ಹೋಗಿ ರಿಲೀಸ್ ದಿನನೇ ಹೋಗಿದ್ರಪ್ಪ.
ಹಾ
ಓ ಸಖತ್ತಾಗದೆ
ಏ ಟೆಂಪೋ ನೋಡಕ್ ಟೆಂಪೋ ತುಂಬ ಬಂದವ್ರು ಜನ.
ಓ ಭ್ರಮೆ ಜನ ಸಾಗರ ಅಂತಪ್ಪ.
ಸಖತ್ತಾಗೈತೆ ಪಿಕ್ಚರು ಅಂತಂದ್ರ.
ಹಾ
ಆಮೇಲೆ ಏನೋ ಚೆನ್ನಾಗೈತೆ ಪಿಕ್ಚರು ಅಂತಂದ್ರೆ ಏ ಅಷ್ಟಕ್ಕಷ್ಟೇ.
ಹಾ.